ಯವ್ವ ಯವ್ವ ಯವ್ವ, ಇವತ್ತು ಮಗ ಭಾಳ ದಿನದಿಂದ ಬೆಂಗಳೂರಿಂದ ಊರಿಗೆ ಬರಾಕತ್ತಾನ. ಅವ್ನು ಚಲೋ ತಂಗ ಅಡುಗೆ ಮಾಡಿ ಹಾಕ್ಬೇಕು. ಏನ್ರಿ ಗಿರಿಜಕ್ಕ ಅವ್ರ, ಮಗ ಊರಿಗೆ ಬರತನ್ರಿ ಬೆಂಗಳೂರಿಂದ ರೀ. ಹ್ಞೂ ರೀ, ಅಲ್ಲೇ ಕೆಲಸ ಮಾಡಾಕತ್ತಿದ್ರಿ, ಈಗ ನೋಡಾಕ ಬರಾಕತ್ತಾನ್ರಿ ನಮ್ಮನ್ನು. ಹ್ಞೂ ರೀ. ರೀ ಸೌಮ್ಯಕ್ಕರ, ಮಗ ಊರಿಗೆ ಬರಾಕತ್ತಾನ್ರಿ. ಹ್ಞೂ ರೀ, ಬೆಂಗಳೂರಾಗಿರ್ತಾನ್ರಿ ಅವ ನನ್ನ ಮಗ. ಹ್ಞೂ ರೀ, ಬರಾಕತ್ತಾನ್ರಿ.
A few moments later.
ಏನ್ರಿ ಏನ್ರಿ ಅಲ್ಲ, ಎಲ್ಲಿ ಹೋದ್ರಿ ಇವ್ರ? ಮಗ ಊರಿಂದ ಬರಾಕತ್ತಾನ. ಹ್ಞೂ, ಸಂತಿ ಗಿಂತಿ ಮಾಡ್ಬೇಕು, ಎಲ್ಲಿ ಹೋಗ್ಯಾರ ಇವ್ರು? ಏನ್ರಿ?
ಥೋ ತೋ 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 ತೋ, ಏನು ಲೇಪ, ಏನಿಂದ ಮುಂಜ್ ಮುಂಜಾನೆ ಅದಕ್ಕೆ ಶುರು ಮಾಡಿದೆ? ಏನಂತ ಹಂಗ್ಯಾಕೆ ಒದ್ರಾಕತ್ತಿ ನಾಯಿ ಒದರ್ದಂಗ?
ಹಾಂ, ನನಗೆ ನಾಯಿ ಅಂತೀರಿ? ಹ್ಞೂ, ಇಲ್ಲಿ ತಡ್ರಿ, ಇವತ್ತ ಇವತ್ತು ನೋಡ್ಕೋತೀನಿ ನಿಮಗೆ. ಅಲ್ರಿ, ಮಗ ಮನೆ ಭಾಳ ದಿನ ಭಾಳ ವರ್ಷ ಆಗಿಂದ ಬರಾಕತ್ತಾನ ಬೆಂಗಳೂರಿಂದ. ಹಾಂ, ಅಲ್ಲ, ನಿಮ್ಗೇನಾರ ಸ್ವಲ್ಪ ಜವಾಬ್ದಾರಿ ಐತನ? ಹೋಗಿ ಪ್ಯಾಟಿಗೆ ಹೋಗ್ಬೇಕು, ಪ್ಯಾಟಿಗೆ ಹೋಗಿ ಸಂತಿ ಮಾಡ್ಬೇಕು ಅಂತ ಹೇಳಿ ನಿಮಗೆ. ಅಲ್ರಿ, ನಿಮಗೆ ಸ್ವಲ್ಪನೂ ಜವಾಬ್ದಾರಿನ ಇಲ್ಲ. ಹ್ಞೂ, ಅಲ್ಲ, ಐದು ದಿನದಿಂದ ಹೇಳಾಕತ್ತೀನಿ ನಿಮಗೆ, ಚ ಎಲ್ಲ ಸಂತಿ ಮಾಡ್ಕೊಂಬರ್ರಿ, ಕಿರಾಣಿ ಸಂತಿ ಇಲ್ಲ, ಕಾಯಿಪಲ್ಲೆ ಇಲ್ಲ, ನಮ್ಮ ಹುಡುಗಗೆ ಚಲೋ ತಂಗ ಏನಾರ ಸ್ವೀಟ್ ಗೀಟ್ ಮಾಡೋನು, ಉಂಡಿ ಗಿಂಡಿ ಮಾಡೋನು, ರೊಟ್ಟಿ ಗಿಟ್ಟಿ ಚಂದಗ ಮಾಡಿ ಬೇಯಿಸಿ ತಿನ್ನಿಸ್ಬೇಕಂತ ನಂದೈತೆ. ನೀವು ನೋಡ್ರಿ ಒಟ್ಟ ಸಂತಿಗೆ ಹೋಗಿಲ್ಲ, ಹಂಗೆ ಖಾಲಿ ಖಾಲಿ ಐತೆ ನೋಡ್ರಿ ಅಡ್ಗೆ ಮನೆ. ನಿಮ್ಗೆ ಏನು ಹೇಳ್ಬೇಕು ನನಗೆ ಅದ ಅರ್ಥ ಆಗವಲ್ತು.
ಲೇ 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 ತಡಿಲೇ, ಹೊಕ್ಕಿನ ತಡಿಲೇ, ಬಂದರ ಬರ್ಲಿ ತಡಿಲೇ, ಬರವ ಏನ ಇದನ್ನ ಮಾಡಿ ಹಾಕ್ತೇನ, ಬೇಷ್ ಹಾಕ್ತೇನ, ಬಂದರ ಬರ್ಲಿ ತಡಿ. ನಿನ್ನ ಮಗ ಯಾಕಷ್ಟು ಬಡ್ಕೋತಿ?
ಏನು ಬಡ್ಕೊಳ್ಳೋದ್ರಿ? ಹಾಂ, ನನ್ನ ಮಗ ಬರಾಕತ್ತಾನಂತ ಭಾಳ ಖುಷಿಯಾಗಿ ಎಲ್ಲರಿಗೂ ಓನ್ಯಾಗೆಲ್ಲ ಹೇಳ್ಕೊಂಬಂದೀನಿ. ಹಾಂ, ಎಲ್ಲ ಚಂತಗ ಮಾಡಿ ಹಾಕ್ಬೇಕು ಅವ್ನ್ಗೆ ಅಡಿಗೆ. ಪಾಪ ಬೆಂಗಳೂರಾಗ ಏನು ಸಿಗ್ತೈತೆ ಏನು ಸಿಗಂಗಿಲ್ಲ. ಹಾಂ, ಮೊನ್ನೆ ಫೋನ್ಯಾಗ ಹೇಳಾಕತ್ತಿದ್ದವ, ಬರೇ ಇದನ್ನು ಕೊಡ್ತಾರಂತ ನೋಡ್ರಿ, ಕಂಪ್ನ್ಯಾಗ ಬರೀ ರಾಗಿ ಮುದ್ದೆ ಕೊಡ್ತಾರಂತ. ಏ ಇಲ್ಲಿ ಒಂದು ದಿನಾನು ರಾಗಿ ಮುದ್ದೆ ತಿಂದು ಹುಡುಗಲ್ಲವ. ಹಾಂ, ಈಗ ಚಂದಾಗ ರೊಟ್ಟಿ ಮಾಡಿ ಹಾಕ್ಬೇಕಾಗ ನಿಮ್ಗೆ ಸ್ವಲ್ಪ ವ್ಯಸನ ಐತನ ಇಲ್ಲ? ಹೋರಿ ನೀವು ಮೊದಲು.
ಲೇ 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 ತಡಿಲೇ ತಡಿಲೇ, ನಾನು ಸ್ವಲ್ಪ ಕೆಲಸ ಇದ್ದು ಹಾಂ ಹೊರಗೆ ಹೊಂಟಿದ್ದೆನ. ಈಗ ನೀ ಸಂತಿಗೆ ಹೋಗಂದ್ರೆ ನಾ ಹೆಂಗೆ ಮಾಡಲಿ? ಹಗ್ಗ.
ನೀವು ಕೆಲಸ ಎಲ್ಲ ಆಮ್ಯಾಗ ಮಾಡ್ಕೊರಿ, ಈಗ ನನಗೆ ಸಂತಿ ತಂದಿಟ್ಟು ಹೋರಿ.
ಲೇ ಲೇ ತಡಿಲೇ, ಅವ ಇನ್ನೂ ಬರೋದು ಲೇಟ್ ಆಕತಿ. ನಿನ್ನ ಫೋನ್ ಹಚ್ಚಿದ್ದಿಲ್ಲ, ನಾ ಬರೋದು ಲೇಟ್ ಆಕತಿ, ಟ್ರೈನಿಗೆ ಬರಾಕತ್ತೀನಿ, ಬಸ್ ಸಿಕ್ಕಿಲ್ಲ ಅಂತ ಫೋನ್ ಹಚ್ಚಿದ್ದವ. ಹಾಂ, ಮತ್ತು ಲೇಟ್ ಆಗ್ಬೋದಳ ಅವ. ಆಮ್ಯಾಗ ಹೊಕ್ಕಿನಾಳ, ಆಮ್ಯಾಗ ಹೋಗಿ ಸಂತಿ ತೊಗೊಂಬರ್ತೀನಿ. ಒಂದು ಚೀಟ್ಯಾಗ ಬರ್ದು ಕೊಡು ನನಗೆ ಏನೇನು ಬೇಕಂತಂದು. ಏನ ನಾ ಎಲ್ಲ ಹೋಗಿ ತೊಗೊಂಬರ್ತೀನಿ, ಹೋಗಿ ಹೋಗು.
ಏನಿಲ್ಲ, ನನಗೆ ನಾ ಎಲ್ಲ ಬರೆದು ಕೊಡ್ತೀನಿ. ಈಗ ನೀವು ಎಲ್ಲಿ ಹೊರಗೆ ಹೋಗ್ಕೊಬಿಡ್ರಿ, ಇಲ್ಲೇ ಈಗ ಹೋರಿ ಈಗ.
ಹಾಂ, ಸಮಾಧಾನ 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 ಬಡ್ದು. ಹ್ಞೂ, ಆಯ್ತು ಆಯ್ತು ಆಯ್ತು. ಚೀಲ ತೊಗೊಂಬರೋಗು, ಒಂದು ಚೀಟ ಎಲ್ಲ ಬರ್ಕೊಂಬೋಗು.
ಎಲ್ಲ ಇದನ್ನ ಮಾಡ್ಕೊಂಡು ಬರೋ. ನಾ ಹೊಕ್ಕಿನಿ, ಈಗ ಹೊಕ್ಕಿನಿ. ಆತಿಲ್ಲ ಚೀಲ ಅಂತ ತಂದು ಕೊಡ್ತೇನೆ ಏನೋ, ಅದನ್ನ ನಾನು ಒಯ್ಲೆ ತೊಂಬರ್ಲೆ.
ಇಲ್ಲ ಇಲ್ರಿ, ನಾ ಬರೆದು ಕೊಡ್ತೀನಿ ರೀ. ಎಷ್ಟು ಒಂದು ಐದು ನಿಮಿಷನಾಗ ಬರೆದು ಕೊಡ್ತೀನಿ ರೀ.
ಮಮ್ಮಿ, ಅಪ್ಪ ಆರಾಮದಿರಿ?
ಅಯ್ಯ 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 ಅಯ್ಯ, ನನ್ನ ಕೂಸ ಬಂದ ಬಿಡ್ತು ಬಂದ ಬಿಡ್ತು ಬಂದ ಬಿಡ್ತು. ಎಷ್ಟೊತ್ತನ ನಿನ್ನ ಬಗ್ಗೆ ನಾ ಮಾತಾಡಕತ್ತಿದ್ವಪ್ಪ. ಯಪ್ಪ, ನನಗೆ ಭಾಳ ಜೀವನ ಅನ್ಸಾಕತ್ತಿತ್ತು ನೋಡಿ. ನೀ ಬಂದ ಭಾಳ ಅಂದ್ರೆ ಭಾಳ ಖುಷಿ ಆತು ನನಗೆ. ಈಗ ನೋಡಿ, ನೀವು ಅಪ್ಪನ ಜೊತೆ ಜಗಳ ಮಾಡಕತ್ತಿದ್ದೆನ, ಸಂತಿಗೆ ಹೋಗ್ಬರ್ರಿ ಸಂತಿಗೆ ಹೋಗ್ಬರ್ರಿ, ನಮ್ಮ ಹುಡುಗ ಬರ್ತೈತಿ, ಎಲ್ಲ ಅಡ್ಗೆ ಮಾಡಿಕೊಡ್ಬೇಕ ಅಂತ. ಅಷ್ಟೊಳಗೆ ನೀನ ಬಂದು ನೋಡ ನನ್ನ ಕೂಸ.
ಹ್ಞೂ ಏನಪ್ಪ ಹೆಂಗದಿ, ಚಂದದಿ ಇಲ್ಲ? ಹ್ಞೂ ಅಪ್ಪ ಚಂದದೀನಿ ರೀ. ಬೇವ ನಾನು ಚಂದ ಅದೀನಳ. ನನಗೂ ಭಾಳ ಭಾಳ ದಿನದಿಂದ ಬರ್ಬೇಕು ಬರ್ಬೇಕು ಊರಿಗೆ ಬರ್ಬೇಕಂತ ಇತ್ತ. ಆದ್ರೆ ಏನು ಮಾಡಲಿ, ರಜೆ ಕೇಳ್ತಿದ್ನಲ್ಲ, ರಜಾನ ಕೊಡ್ತಿದ್ದಿಲ್ಲ. ಅದಕ್ಕೆ ರಜೆ ಲೆಟ್ರ್ ಹಾಕಿ ಅಷ್ಟೇ ಬಂದ್ಬಿಟ್ಟಿನಿ. ಏ ಭಾಳ ಚಲೋ ಆತು ಬಿಡುವಪ್ಪ, ನಮಗೂ ಭಾಳ ಜೀವನ ಅನ್ಸಾಕತ್ತಿತ್ತ. ನಮಗೂ ನೀವು ಒಬ್ಬನ ಮಗ ಭಾಳ ದಿನ ಬಿಟ್ಟು ಇರೋದಾಗೋದಿಲ್ಲ, ಅವಾಗ ಅವಾಗ ಬಂದು ಹೊಕ್ಕಿರ. ಹ್ಞೂ ಅಪ್ಪ ಆಯ್ತಾಳ, ಬಂದು ಹೊಕ್ಕಿನಿ, ಬಂದು ಹೊಕ್ಕಿರ್ತೀನಿ.
ಹ್ಞೂ ಬಾ ಬಾ ಬಾ, ಇಲ್ಲೇ ಕಾಯಿ ಕೈ ಕಾಲು ತೊಳ್ಕೊಳ್ಳಿ ಅಂತ ಕಪ್ಪಿ, ಇಲ್ಲೇ ನೀರು ತೊಗೊಂಬರ್ತೀನಿ. ಏನು ಮಾಡಲಿ, ಏನಾರು ನಾಷ್ಟ ಮಾಡ್ತಾನೆ, ಏನಾರು ಚಹಾ ಕುಡಿತಾನೆ ಈಗ?
ಲೇ ಈಗೆಲ್ಲ ಬ್ಯಾಡ ಸುಮ್ಮರ, ಈಗ ಬಂದೈತ ಹುಡುಗ, ನಾಶ ಗಿಷ್ಟ ಮಾಡ್ರಿ ಮತ್ತೆ ಊಟ ಹೋಗುದಿಲ್ಲ ಆಡ್ತಾರ ಹೊಟ್ಟಿಗೆ, ನೀ ಇದನ್ನ ಮಾಡಕ್ಕೆ ಹೋಗ್ಬೇಡ. ಈಗ ಎಷ್ಟಾಗೈತೆ, ಹನ್ನೆರಡು ಆಗೈತಿಲ್ಲ ಟೈಮ. ಈಗ ಒಂದು ಸ್ವಲ್ಪ ಮಜ್ಜಿಗೆ ಕೊಡು. ಹಾಂ ಕುಡ್ದು ಮಕ್ಕಳು ಹುಡುಗ ಎರಡು ಎರಡುವರೆಗೆ ಎಬ್ಸೋನು, ಅವಾಗ ಅಡುಗೆ ಮಾಡಿ ಹಾಕಿ ಅಂತ ನಾ ಪೇಟೆಗೆ ಹೋಗ್ಬರ್ತೀನಿ. ಹಾಂ ಆತಾಳಪ್ಪ, ಈಗ ಸ್ವಲ್ಪ ನನಗೆ ಭಾಳ ಇದಾಗೈತೆ, ಜಳಕ ಮಾಡಿ ಸ್ವಲ್ಪ ಮಕ್ಕೊಂಡು ಹೇಳ್ತೀನಿ ನಾನು. ಆಮ್ಯಾಗ ಊಟಕ್ಕೆ ಎಬ್ಬಸ್ರಿ.
ಹಾಂ, ಹೆಂಗೆ ಬಂದೆಪ್ಪ? ಬಸ್ಸಿಗೆ ಬಂದೆನಾ ಟ್ರೈನಿಗೆ ಬಂದೆ?
ಹಾಂ ಇಮಾನಿಗೆ ಬಂದ. ಅಲ್ಲಲ್ಲೇ ನಿನ್ನೆರ ಫೋನ ಚಳಿಲ್ಲ, ಏನದು ಕೇಳಿದ್ದೆ ಕೇಳೋದು?
ಅಲ್ರಿ, ಮಗ ತಾಯಿ ಏನಾರ ಮಾತಾಡ್ತಿರ್ತಾರ, ನಿಮ್ದು ಎಲ್ಲಿ ನಂದೆಲ್ಲಿ ಎಲ್ಲಿ ಅಂತ ಬಂದ ಬಿಡ್ತಾರಲ್ಲ. ನೀವು ಸುಮ್ಮರಿ, ನಾ ಎಲ್ಲ ಮಾತಾಡ್ತಿರ್ತೀನಿ, ಸುಮ್ಮರಿ ನೀವು.
ಆಯ್ತು ತಗೋವ, ಹಾಳಾಗು ಬೇವ. ನಾನು ಸ್ವಲ್ಪ ಮಾತಾಡೋ ಇದ್ರೊಳಗಿಲ್ಲ, ಒಂದು ಇಂಪಾರ್ಟೆಂಟ್ ವಿಷಯ ಹೇಳಕ್ಕಂತ ಬನ್ನಿ, ಅದಕ್ಕೆ ಸ್ವಲ್ಪ ಕೆಲಸ ಇತ್ತು ನಿಮ್ಮ ಕಡೆ. ಹಾಂ ಹೌದು, ಏನು ಫೋನ್ಯಾಗ ಹೇಳೇ ಇಲ್ಲ, ಒಮ್ಮದೊಮ್ಮಗಲೇ ಫೋನ್ ಹಚ್ಚ ಬರ್ತೀನಿ ಅಂತಂದು. ಇದಕ್ಕೆ ಏನಾರ ಇಂಪಾರ್ಟೆಂಟ್ ವಿಷಯ ಇತ್ತಂತಮ್ಮ? ಹ್ಞೂ ರೀ ಅಪ್ಪಾಜಿ, ಅದು ಸ್ವಲ್ಪ ಮಾತಾಡೋದಿತ್ತ, ಅಲ್ಲಿ ಫೋನ್ಯಾಗ ಮಾತಾಡ್ರೆ ಸರಿ ಆಗೋದಿಲ್ಲ ಅಂತಂದು ಅದಕ್ಕೆ ನಾನು ಬಂದೆ ಈಗ.
ಹ್ಞೂ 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 ಚಲೋ ಆತು ಚಲೋ ಆತ. ಈಗ ನೋಡ್ದಂಗು ಆತ. ಏನಾಯ್ತು ವಿಷಯ ಮಾತಾಡೋಣ ಅಂತಕ. ಈಗ ಹೋಗಿ ಈಗ ಕೈಕಾಲು ಮುಖ ತೊಳ್ಕೊ ಹೋಗಪ್ಪಿ.
ಹ್ಞೂ ಆಯ್ತಳಪ್ಪ. ಹ್ಞೂ ಲೇ ನೀನು ಇದನ್ನು ಮಾಡೋಗು, ನಾ ಇಲ್ಲಿ ಸಂತೆ ತರ್ತೀನಿ, ಏನಾರ ಮಾಡ್ಕೊಡೋಂಗ, ನಾ ಸಂತೆ ತರಕ್ಕೆ ಹೋಗ್ತೀನಿ.
ಹ್ಞೂ ಆಯ್ತು ಹೇಳ್ರಿ.
ಅಯ್ಯೋ ನಮ್ಮಪ್ಪ ಅವಾಗ ಹೆಂಗೆ ಹೇಳಿ ಈ ವಿಷಯ? ಹಾಂ ನನಗೂ ತಲೆನೋ ಓಡವಲ್ತಲ್ಲ, ಹೇಳಿರ ಏನು ತಿಳ್ಕೊತಾರ ಏನ? ಹ್ಞೂ ಹೆಂಗೆ ಶುರು ಮಾಡಲಿ? ಹ್ಞೂ ತಡಿ, ಮೊದಲ ನಮ್ಮ ನಮ್ಮ ಅವ್ಗೆ ಹೇಳ್ತೀನಿ, ಆಮ್ಯಾಗ ಆಕಿ ಅವ್ವ ಅಪ್ಪಗೆ ಹೇಳ್ತಾಳೆ, ಅಷ್ಟ ಮಾಡು.
ಯಾಕೆ ತಮ್ಮ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ ಅಡ್ಡಾಡಕತ್ತಿ?
ಇಲ್ಲ ಬೇ, ಅದು ಸ್ವಲ್ಪ ಟೆನ್ಷನ್ ಆಗಿತ್ತ, ಹಿಂಗಾಗಿ ಅಡ್ಡಾಡಕತ್ತಿದ್ದೆ.
ಎಂಥ ಟೆನ್ಷನ್, ಮಳ್ಳ ಟೆನ್ಷನ್ ಬಿಟ್ಬಿಟ್ಟು ತಲೆಯಾಗ ಏನು ಏನು ಟೆನ್ಷನ್ ಏನೂ ತೊಗೊಳಕ್ ಹೋಗ್ಬೇಡ. ಹಾಂ, ನಿನಗೆ ರೆಸ್ಟ್ ಮಾಡಂತ ಹೇಳಿದ್ನಿಲ್ಲ, ಜಳಕ ಮಾಡಿ ರೆಸ್ಟ್ ಮಾಡಿದನ, ಏನು ಮಾಡಿಲ್ಲ, ಹಂಗೆ ಅದ ಡ್ರೆಸ್ ಒಳಗೆ ಹಂಗೆ ಅಡ್ಡಾಡಕತ್ತಿ ಆ ಕಡೆಯಿಂದ ಈ ಕಡೆ ಈ ಕಡೆಯಿಂದ ಆ ಕಡೆ, ಎದಕ್ಕೆ?
ಬೇವ, ನಾನು ಈಗ ದಿಢೀರಂತ ಬನ್ನಿಲ್ಲ, ಎದಕ್ಕಂತ ಕೇಳಿದೆ ಒಂದ್ಸಲ.
ಎದಕ್ಕೆ ಜೀವನ ಅನ್ಸಾಕತ್ತಿರ್ಬೇಕ ಅಪ್ಪ ಒಂದು, ಅದಕ್ಕೆ ನೀನು ದಿಢೀರಂತ ಓಡಿ ಬಂದು. ನಾವು ಎದಕ್ಕೆ ಬಂದ್ವಿ ಏನಂತ ಏನೂ ಕೇಳೋದಿಲ್ಲಪ್ಪ. ನಂಗೆ ಜೀವನ ಅನ್ಸಾಕತ್ತಿತ್ತ, ಅದು ನೋಡೀನಿ, ಭಾಳ ಅಂದ್ರೆ ಭಾಳ ಖುಷಿ ಆತ ಅಷ್ಟ.
ಬೇ, ನಾ ಒಂದು ವಿಷಯ ಹೇಳ್ಬೇಕು ನಿನಗೆ, ಆದ್ರೆ ನೀ ಅದನ್ನ ಹೆಂಗೆ ತೊಗೊಂತೇನೋ ಗೊತ್ತಿಲ್ಲ.
ವಿಷಯ ಏನಪ್ಪ ಅಂತದ?
ಇಲ್ಲ, ನೀನು ಮತ್ತೆ ಸಿಟ್ಟು ಮಾಡ್ಕೋಬಾರ್ದು, ಮತ್ತು ನೀ ಇದನ್ನ ಮಾಡ್ಕೋಬಾರ್ದು, ಅಳಾಕೋಬಾರ್ದು.
ಇಲ್ಲಳಪ್ಪ ತಮ್ಮ, ಹೇಳು ಏನಾತ, ಏನು ವಿಷಯ, ಏನ ನಿನಗೆ ಏನಾರ ಕೆಲಸದ ಕೆಲಸ ಸಟ್ ಅವಲ್ತನ, ಅನುಕೂಲ ಅವಲ್ತನ ಮತ್ತು?
ಕೆಲಸದ್ದೆಲ್ಲ ಏನಿಲ್ಲ ಬೇ, ಕೆಲಸದ್ದೆಲ್ಲ ಫಸ್ಟ್ ಕ್ಲಾಸ್ ಐತಿ, ನಾ ಆರಾಮ ಮಾಡ್ಕೊಂತ ಹೋಗ್ತೀನಿ. ಕೆಲಸದ್ದೆಲ್ಲ ಬೇರೆ.
ಬ್ಯಾರೆ? ಹ್ಞೂ, ಏನಾತ ಹೇಳು, ಅದನ್ನಾರ ಹೇಳು ಪೂರ್ತಿ.
ಅದು ಅದು
ಹ್ಞೂ ಹೇಳು ಏನಾತ?
ಬೇವ, ನಾನು ನಮ್ಮ ಆಫೀಸ್ನ್ಯಾಗ ಒಂದು ಹುಡುಗಿನ ಇಷ್ಟಪಟ್ಟೀನಿ. ಆಕಿನೂ ನಾನು ನಾ ಅಂದ್ರೆ ಭಾಳ ಇಷ್ಟ. ನಾವಿಬ್ಬರು ಮದುವೆ ಆಗ್ಬೇಕಂತಂದು ಮಾಡೀವಿ.
ಏನೋಪ್ಪ ಇಂಥದ್ದು ಹೇಳಿದಿ? ಹ್ಞೂ, ಇದಕ್ಕೆ ಹೆಂಗೆ ಏನು ಹೇಳ್ಬೇಕು ನನಗದ ಅರ್ಥ ಅವಲ್ತ. ಹ್ಞೂ
ಏನು ಬೇ, ಮತ್ತು ನನಗೆ ಇಷ್ಟ ಆಗೈತೆ ಆ ಹುಡುಗಿ, ಆಕಿಗೂ ನಾ ಅಂದ್ರೆ ಇಷ್ಟ. ಮತ್ತು ಒಂದು ಆಫೀಸ, ಅದಕ್ಕೆ ಹೇಳೋಗೋಣಂತ ಬನ್ನಿ. ಅಲ್ಲೇ ಫೋನ್ಯಾಗ ಹೇಳ್ಬೋದಿತ್ತು ಬಿಡು, ಅದು ಸರಿ ಅನ್ಸೋದಿಲ್ಲ, ಇಲ್ಲೇ ಬಂದು ಹೇಳ್ಬೇಕಿಂತ ಅಂತಂದು ಅದಕ್ಕೆ ಬಂದು ಹೇಳೀನಿ.
ನನಗೆ ಇದನ್ನು ಹೆಂಗೆ ಹೇಳ್ಬೇಕ ಗೊತ್ತಾವಲ್ತಪ್ಪ. ಅಲ್ಲ, ನಿನಗೆ ಹೇಳಿದ್ನಿಲ್ಲ ಮುಂಚೆಕ, ನಮ್ಮ ಕಳ್ಳಾಗ ಒಂದು ಕನ್ಯೆ ಐತಿ ತಗೊಳುನು ಅಂತಂದು ಹೇಳಿದ್ದ. ಕಳ್ಳ ಅಂದ್ರೆ ಬೇರೆ ಯಾರೂ ಅಲ್ಲ, ನಿಮ್ಮ ಅಪ್ಪನ ತಂಗಿ ಮಗಳಗ ತಗೋಬೇಕಂತಂದು ನಮಗೂ ಭಾಳ ಆಸೆ ಇತ್ತು. ಇರೋ ಒಬ್ಬ ಮಗ, ನೀ ಏನಪ್ಪ ಹಿಂಗೆ ಲವ್ ಮಾಡ್ಕೊಂಡು ಇದನ್ನು ಮಾಡಿದಿ, ನಮಗೆಲ್ಲ ಭಾಳ ಹರ್ಟ್ ಮಾಡಿದಿ ನೋಡು.
ಬೇ ಬ್ಯಾಡ ಬೇ, ನಿನಗೆಲ್ಲ ಗೊತ್ತಾಗಂಗಿಲ್ಲ, ಅವು ಕಳ್ಳನೂ ಎಲ್ಲ ನಿನಗೆ ಸರಿ ಗೊತ್ತಾಗಂಗಿಲ್ಲ, ಎಲ್ಲ ನನಗೆ ಇಷ್ಟ ಇಲ್ಲ ಆಕಿ. ಈಗ ಅದಕ್ಕೆ ನಮ್ಗೆ ಬೆಂಗಳೂರಾಗ ಒಂದು ಹುಡುಗಿನ ಇಷ್ಟಪಟ್ಟೀನಿ ನೋಡಿ, ನೀವು ವಿಚಾರ ಮಾಡಿ ನನಗೆ ತಿಳಿಸು.
ಏನಪ್ಪ ತಮ್ಮ ಹಿಂಗೆ ಹೇಳಕತ್ತಿ, ವಿಚಾರ ಮಾಡಿ ತಿಳಿಸನ್ನಕತ್ತಿ. ಹಾಂ, ನಾವು ಬ್ಯಾಡ ಅಂದ್ರೆ ನಮ್ಮನ್ನ ಬಿಡ್ತೀಯನ? ಆಕೆ ಆ ಹುಡುಗಿ ಬ್ಯಾಡ ಅಂತ ನಾವಂದ್ರೆ ನಮ್ಮನ್ನ ಬಿಡ್ತೀಯನ?
ಹಂಗಲ್ಲ ಬೇ, ನೀನು ಬೇ ಬರೀ ನೆಗೆಟಿವ್ ಮಾತಾಡ್ತಿ. ಹಾಂ, ಈಗ ಅದಕ್ಕೆ ಅದ್ರ ಸಂಬಂಧ ಬಂದಿದ್ದು ನಾ ಬೆಂಗಳೂರಿಂದ. ಈಗ ಅಪ್ಪನ ಒಂದ್ಸಲ ಕೇಳಿ ಹೇಳು.
ಎಲ್ಲ ಕನಸು ಕಂಡಿದ್ದೆಲ್ಲ ನುಸ್ ನೂರ ಆತು ನೋಡು. ಆತಳಪ್ಪ, ನಾನು ಕೇಳಿ ಹೇಳ್ತೀನಿ ನಿಮ್ಮ ಅಪ್ಪನ.
ಹ್ಞೂ ಆಯ್ತು ಬೇ, ಕೇಳಿ ಹೇಳು.
ಏನು ಈ ಹುಡುಗ ಹಿಂಗೆ ಮಾಡಿಬಿಟ್ಟ? ಹ್ಞೂ, ನಾವೆಷ್ಟು ಆಸೆ ಇಟ್ಕೊಂಡು ಕುಂತಿದ್ವಿ, ನೀವು ನೋಡ್ರೆ ಯಾವುದೋ ಒಂದು ಹುಡುಗಿನ ಇಷ್ಟಪಟ್ಟಿನಂತ ಹೇಳಕತ್ಬಿಟ್ಟಾನ.
ಯಾಕ್ಲೆ ಹಿಂಗೆ ಗರ ಬಿಡ್ದವ್ರ ಕತೆ ಕುಂತಿ? ಓಹೋ, ಯಾಕ್ಲೆ ಮಕ್ಕ ಯಾಕೆ ಹಿಂಗೆ ಇದನ್ನ ಮಾಡ್ಕೊಂಡು ಕುಂತಿ? ಹಾಂ, ಯಾಕ್ಲೆ ಹೇಳಕತ್ತಿ? ಏನಾತ ಅಂತದು?
ಏನಂತ ಹೇಳ್ರಿ, ಮಗ ಎಲ್ಲ ದಿಗಿಲು ಬಡಿಸ್ಬಿಟ್ಟ.
ಅಲ್ಲ ಅವನು ಅಂಥದ್ದೇನಾತ್ಲೆ?
ಅಲ್ಲ, ಇದನ್ನ ಹೆಂಗೆ ಹೇಳಿ ನಿಮಗೆ,
ಬಾಯ್ ಕೊಟ್ಟಾನಿಲ್ಲ ದೇವ್ರು, ಅದರಿಂದ ಹೇಳು.
ಹೆಂಗೆ ಹೇಳೋದು ಅರ್ಥ ಆಗಲ್ತು.
ಅಯ್ಯೋ ಹೇಳಲೇಪ.
ಏನ್ರಿ ನಮ್ಮ ಸುಬ್ಬು ಎದಕ್ಕೆ ಬಂದಾನ ಗೊತ್ತನ್ರಿ? ದಿಢೀರಂತಂದು ಹೇಳಾರ್ದ ಅವಂಗ ಯಾವ್ದೋ ಹುಡುಗಿ ಇಷ್ಟ ಆಗ್ಯಾಳಂತ್ರಿ ಅಲ್ಲಿ ಕೆಲಸದಾಗ.
ಆಕಿ ಆಕಿನ ಮದುವೆ ಆಕಿನ ಅಂತಂದು ಕುಂತಾನ ನೋಡ್ರಿ.
ಅಯ್ಯೋ, ಏನ್ಲೇ ಇದ ಹಿಂಗೆ ಶಾಕ್ ಕೊಟ್ಟ?
ಹ್ಞೂ ರೀ, ನನಗೂ ಹಂಗೆ ದಿಗಿಲು ಬಡ್ದಂಗೆ ಆಗೈತೆ ನೋಡ್ರಿ. ಏನು ಮಾಡ್ಬೇಕು ಅರ್ಥ ಆಗಲ್ತು ಅಲ್ರಿ. ನಾವು ನೀವು ಮಾತಾಡ್ತೋದ್ ನಾ ಮಾತಾಡ್ಕೊಂಡಂಗೆ ನಿಮ್ಮ ತಂಗಿ ಮಗಳನ್ನ ತಗೋಬೇಕಂತಂದು ಭಾಳ ಆಸೆ ಇತ್ತು. ಆ ಹುಡುಗಿನೂ ಚಂದ ಇದ್ಲ, ನಮ್ಮ ಮನೆಗೆ ಅಡ್ಜಸ್ಟ್ ಆಗ್ಬಿಡ್ತಿದ್ಲ. ಈಗ ನೋಡ್ರಿ, ಈಗ ಬಂದು ಸಡನ್ನಾಗಿ ಬಂದು ಏನಂತ ಗೊತ್ತನ್ರಿ, ಆ ಹುಡುಗಿನ ಮದುವೆ ಆಕ್ಕೀನಿ ಅಂತ ಎಷ್ಟು ಧೈರ್ಯದಿಂದ ಎದೆ ಮುಂದೆ ನಿಂತ ಮಾತಾಡ್ತಾನೆ ನೋಡ್ರಿ ಅವ.
ಹ್ಞೂ ಹ್ಞೂ ಏನು ಮಾಡೋದ್ಲೆ ಈಗ, ಎಲ್ಲ ಆಡ್ತಾರ ಆಗ್ಬಿಡ್ತು ನೋಡು. ಹಾಂ, ನಮ್ಮ ತಂಗಿಗೆ ಮೊದ್ಲಿತ್ತ ಹೇಳ್ಕೊತ ಬಂದಿದ್ದೆ.
ಹ್ಞೂ ರೀ, ಮೊದಲಿತ್ತ ಆಶಾಡ್ಕೋತ ಬಂದಿದ್ರಿ. ಆಕಿನೂ ನಮ್ಮ ಮನೆಗೆ ಬಂದಾಗ ಆಶಾಡ್ತಿದ್ಲ, ನಾವು ಅವ್ರ ಮನೆಗೆ ಹೋದಾಗ ಎದಕ್ಕಾರ ಹೋದಾಗ ಆಶಾಡ್ತಿದ್ವಿ. ಈಗ ಏನು ಮಾಡೋದು ನೋಡ್ರಿ, ನನಗೂ ದಿಕ್ಕ ದೋಚವಲ್ದ.
ಅಲ್ಲಿ ನಿನ್ನ ಮಗನ ಜೊತೆ ಒಂದ್ಸಲ ಮಾತಾಡಿ ನೋಡ್ತೇನ?
ಏನಿಲ್ರಿ, ಮಾತಾಡಿ ನೋಡಕ್ಕೆ ಏನಿಲ್ರಿ. ಅವ ಇದ್ರ ಇದ್ರಿಗೆ ಕೇಳಿಬಿಟ್ರೆ ನನಗೆ ಎದೆ ದಸಲ್ ಅಂದ್ಬಿಡ್ತ. ನಿಮ್ಮ ಮುಂದೆ ಮಾತಾಡೋಕ್ಕಾಗಲ್ದಕ್ಕೆ ನನ್ನ ಮುಂದೆ ಮಾತಾಡ್ಯಾನ್ರಿ ಅವ. ಈಗೇನು ಕೇಳೋಕ್ಕಾಗೋದಿಲ್ರಿ.
ಲೇ ಕೇಳಿಲ್ಲ, ನನಗೂ ಭಾಳ ಬೇಜಾರಾತ ಇದನ್ನು ಕೇಳಿ. ಒಂದು ಕೆಲಸ ಮಾಡೋನು, ಈಗ ಸ್ವಲ್ಪ ದಿನ ಹೋಲಿ, ಅವ ಬಂತ ಬಂದಾನಿಲ್ಲ ಹೋಲ್ಯಾ, ಈಗ ಹೋಗಿರ್ಲಿ ಊರಿಗೆ, ಮುಂದೆ ನೋಡೋಣ ಮುಂದೆ ಹೆಂಗೆ ಬರುತ್ತೆ ಹಂಗೆ ಮಾಡೋಣ. ಇನ್ನೂ ಒಂದು ವರ್ಷ ಏನಿಲ್ಲಲ್ಲ, ವಿಚಾರ ಮಾಡೋಣ ತಗೋ.
ಏನು ವಿಚಾರ ಮಾಡೋದ್ರಿ?
ಮಾಡೋಣ ತೋಲಿ, ಎಲ್ಲ ದೇವ್ರ ದಾರಿ ತೋರಿಸ್ತಾನ. ನಾ ಇಲ್ಲೇ ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ. ಅವ ಅವ ಹೇಳಿದಾನ ಬೇ ಅಪ್ಪಗ?
ಹ್ಞೂನಪ್ಪ, ಹೇಳಿನಿ.
ಏನಂದ ಅಪ್ಪ?
ನೋಡು ನಂದ.
ತನ ಹ್ಞೂ ಸರಿ ಆತಾಳ. ನೋಡ್ರಿ ಬೇ, ಮತ್ತು ನನಗೆ ಆಕಿನ ಭಾಳ ಇಷ್ಟ ಆಗ್ಯಾಳ, ಮತ್ತು ನೀವು ಇಲ್ಲಿ ಮನಿದೆಲ್ಲ ನಂಗೆ ಒಲ್ಲೆ, ಅದಕ್ಕೆ.
ಹ್ಞೂನಪ್ಪ ಹ್ಞೂ, ಅದನ್ನು ಕಡ ಖಂಡಿತವಾಗಿ ಹೇಳಿಬಿಟ್ಟಿಯಲ್ಲ, ನಾವು ಸ್ವಲ್ಪ ವಿಚಾರ ಮಾಡೋಣ. ಹ್ಞೂ ಆತಳ ನೋಡು, ಇನ್ನೊಂದು ಸ್ವಲ್ಪ ದಿನ ಹೋಲ್ಯಾ, ಆ ಹುಡುಗಿ ಜೊತೆ ನಿಮ್ಮ ಅಪ್ಪನೂ ಮಾತಾಡ್ತಾನ, ಸ್ವಲ್ಪ ಬೇಕಾರೆ ಅವ್ರ ಮನೆಯವ್ರ ಜೊತೆನೂ ಮಾತಾಡೋಣ, ನೋಡೋಣ ತಗೋ, ಏನಾರು ಮಾಡೋಣ ತಗೋ.
ಬೇವ ಏನು ಬೇಜಾರಾಗಿರೋಣ?
ಏನಿಲ್ಲ ತಗೊಳಪ್ಪ, ಮಕ್ಕಳಲ್ಲ, ಹಾಂ ಎಷ್ಟಾಗಲಿ ಮಕ್ಕಳು ಮಕ್ಕಳು ಚಂದ ಇರೋದ ನಮ್ಮದು ಉದ್ದೇಶ ಅಲ್ಲ.
ಅಯ್ಯೋ, ನಮ್ಮವ್ವ ಅಪ್ಪಗೆ ಬೇಜಾರು ಮಾಡಿ ನಾನು. ಏನು ಮಾಡೋದಲ್ಲ, ಪ್ರೀತಿ ಅಂದ್ರೆ ಎಲ್ಲ ಇದನ್ನ ಮಾಡ್ಬೇಕು, ಇರಲಿ ಬಿಡು. ಆದರೂ ಇನ್ನೊಂದು, ನಾ ಪ್ರೀತಿಸಿದ ಹುಡುಗಿನೂ ನಮ್ಮ ಮನೆಗೆ ಸೂಟ್ ಹಾಕ್ಕಳ, ಎಲ್ಲ ನಮ್ಮ ಅಪ್ಪ ಅವನ್ನ ನೋಡ್ಕೊಂಡು ಹಾಕ್ಕಳ. ಹಿಂಗಾಗಿ ನಾನು ಅದನ್ನು ವಿಚಾರ ಮಾಡೋದು. ಅದ್ರೊಳಗೆ ಮಾತ್ರ ನನಗೆ ಭಾಳ ತೃಪ್ತಿ ಐತಿ, ನಾ ಯಾವುದು ತಪ್ಪು ಮಾಡಿಲ್ಲ ಅಂತಂದ. ಮುಂದೆ ಹೆಂಗೆ ಬರ್ತೈತೆ ಹಂಗೆ ಮಾಡೋದು.